ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ದೇವದುರ್ಗ. ಇಂದು ಪಟ್ಟಣದ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶಕ್ಕಾಗಿ ಭಾನುವಾರ ನಡೆದ ಪರೀಕ್ಷೆಯಲ್ಲಿ 260 ವಿದ್ಯಾರ್ಥಿಗಳ ಪೈಕಿ 348 ಹಾಜರಾಗಿ 12 ಮಕ್ಕಳು ಗೈರಾಗಿದ್ದಾರೆ ಎಂದು ಮುಖ್ಯ ಅಧೀಕ್ಷಕರಾದ ಹನುಮಂತ ಜಗ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ವೀಕ್ಷಕರು ಬಸವರಾಜ್ ಎಡಿ, ಪಶು ಸಂಗೋಪನೆ ಇಲಾಖೆ ಜಾಗೃತ ದಳ ಅಧಿಕಾರಿ ಲಿಂಗನಗೌಡ, ಉಪನ್ಯಾಸಕರು, ಪ್ರಶ್ನೆ ಪತ್ರಿಕೆ ಪಾಲಕರು ವಿಕ್ರಮ್ ಸಿಂಗ್, ಉಪನ್ಯಾಸಕರು ಹಾಜರಿದ್ದರು. ವರದಿಗಾರರು ಕೆ ಅಮೃತಾ ಪಾಟೀಲ್.
ಹಾಂ, ಒಬ್ಬರೇ. ಈಗ 2 ಗಂಟೆ ತನಕ ಎಕ್ಸಾಮ್ ಡ್ಯೂಟಿ ಮುಗಿದ್ಮೇಲೆ ಎಲ್ಲರಿಗೆ ಆರೋಗ್ಯ ಕ್ಷೇಮ ಕೇಳ್ಕೇಸೆ ಮತ್ತು ಚೀಫ್ ಗೆಸ್ಟಿಗೆ ಮಾತಾಡಿಸಿ ಹೋಗ್ತೀವಿ. ಧನ್ಯವಾದ.
ಹನುಮಂತ ಜಿಂಕೆ ಅಂತ ಮೇಡಮ್.
ಯಾವ ಎಕ್ಸಾಮ್ ನಡೀತಾ ಇದೆ?
ಕರ್ನಾಟಕ ರಾಜ್ಯದ ವಿವಿಧ ವಸತಿ ಶಿಕ್ಷಣ ಸಂಸ್ಥೆಗಳಿಂದ 6ನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ಇವತ್ತಿದೆ ಮೇಡಮ್.
ಇವತ್ತಿದೆ. ಎಷ್ಟು ಗಂಟೆಯಿಂದ ಬೆಳಿಗ್ಗೆ?
ಬೆಳಗ್ಗೆ 11 ಗಂಟೆಗೆ ಆರಂಭ ಆಗುತ್ತೆ ಮೇಡಮ್. 1 ಗಂಟೆಗೆ ಕ್ಲೋಸ್ ಆಗುತ್ತೆ.
ಹೌದಾ? ಮಕ್ಕಳ ಸಂಖ್ಯೆ?
ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ದೇವದುರ್ಗ ಈ ಒಂದು ಸೆಂಟರ್ಗೆ ಒಟ್ಟು 360 ವಿದ್ಯಾರ್ಥಿಗಳು ಅಲಾಟ್ಮೆಂಟ್ ಆಗಿದೆ. ಅದರಲ್ಲಿ ಪ್ರೆಸೆಂಟ್ ಇರ್ತಕ್ಕಂಥವ್ರು 348 ವಿದ್ಯಾರ್ಥಿಗಳು. ಗೈರು ಹಾಜರಿರ್ತಕ್ಕಂಥ ಮಕ್ಕಳ ಸಂಖ್ಯೆ 12.
12. ಶಿಕ್ಷಕರು?
ಒಟ್ಟು ನಮ್ಮ ಪರೀಕ್ಷಾ ಕೇಂದ್ರದಲ್ಲಿ 15 ಬ್ಲಾಕ್ಸ್ ಇದೆ. 15 ಕೊಠಡಿ ಮೇಲ್ವಿಚಾರಕರು ಮಾನ್ಯ BO sir allot ಮಾಡಿದ್ದಾರೆ. ಜೊತೆಗೆ ಈ ಒಂದು ಪ್ರತಿ ಕೊಠಡಿಗೆ 24 ವಿದ್ಯಾರ್ಥಿಗಳು ಒಂದು ಬ್ಲಾಕ್ ಮಾಡಿರ್ತೀವಿ. ಸೊ ಹಾಗಾಗಿ ಎಲ್ಲ ಕೊಠಡಿ ಮೇಲ್ವಿಚಾರಕರು ಮತ್ತು ವಿದ್ಯಾರ್ಥಿಗಳು ಸರಿಯಾದ ನಿಟ್ಟಿನಲ್ಲಿ ವ್ಯವಸ್ಥಿತವಾಗಿ ಪರೀಕ್ಷಾ ಕೇಂದ್ರವನ್ನು
ಮೇಲ್ವಿಚಾರಕರ, ಶಿಕ್ಷಕರ ಅದೇ ಎಷ್ಟು ಜನಸಂಖ್ಯೆ ಮೇಲ್ವಿಚಾರಕರ? 15, 15.
15.
15.
15 ಜನ ಮೇಲ್ವಿಚಾರಕರು. ಪ್ರತಿ ಕೊಠಡಿಗೆ ಒಬ್ಬ ಮೇಲ್ವಿಚಾರಕ ಇರ್ತಾರೆ. 24 ವಿದ್ಯಾರ್ಥಿ ಇರ್ತಾರೆ, ಒಬ್ಬ ಇರ್ತಾರೆ. ಜೊತೆಗೆ ಈ ಕೇಂದ್ರದಲ್ಲಿ ಶ್ರೀ ಬಸವರಾಜ್, ಅಸಿಸ್ಟೆಂಟ್ ಡೈರೆಕ್ಟರ್, ಪಶುಸಂಗೋಪನೆ ಇಲಾಖೆ, ಇವರು ಅಬ್ಸರ್ವರ್ ಅಂತೇಳಿ.